ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ RK media ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಮಕ್ಕಳನ್ನ ಬೆಳೆಸುವಾಗ ಎಷ್ಟೋ ಸಾರಿ ಆ ಮಕ್ಕಳನ್ನ ಬೈಯೋದು, ಇನ್ನೊಬ್ಬರಿಗೆ ಹೋಲಿಕೆ ಮಾಡೋದು, ಅವರಿಗೆ ಆದಷ್ಟು ನಾವು ಅವರ ಹಿಂಜರಿಯೋ ಹಾಗೆ ಮಾಡ್ತೀವಿ. ಆಗ ಮಕ್ಕಳು ನಿಜವಾಗ್ಲೂ ಸೋಲ್ತಾರೆ. ಅಂದರೆ ಅಯ್ಯೋ ನಾನು ಇಷ್ಟೇನಾ ಅನ್ನೋ ಒಂದು ಭಾವನೆ ಅವರಲ್ಲಿ ಬರುತ್ತೆ. ನಾವು ಆದಷ್ಟು ಮಕ್ಕಳಲ್ಲಿ ಪ್ರೇರಣಾತ್ಮಕ ಸಕಾರಾತ್ಮಕ ವಿಚಾರಗಳನ್ನ ತುಂಬಬೇಕು. ಎಡವೋದು ಬೀಳೋದು ಸಹಜ, ಎದ್ದು ಬಿದ್ದ ಮೇಲೆ ಅಲ್ವಾ ಗೆಲ್ಲೋದು. ಪ್ರತಿಯೊಂದು ಮಗುವಿನಲ್ಲೂ ಒಂದಲ್ಲ ಒಂದು ಕಲೆ ಇದ್ದೇ ಇರುತ್ತೆ. ಅಂತಹ ಕಲೆಯನ್ನು ನಾವು ಹೊರಗಡೆ ತರಬೇಕು. ಯಾಕೆಂದರೆ ಐದು ಬೆರಳು ಸೇಮ್ ಇರೋದಿಲ್ಲ. ಹಾಗಿದ್ದಾಗ ಪ್ರತಿಯೊಂದು ಮಗುವಿನಲ್ಲೂ ಭಿನ್ನತೆ ಇದ್ದೇ ಇರುತ್ತೆ. ನಾವು ಇನ್ನೊಬ್ಬರಿಗೆ ಹೋಲಿಕೆ ಮಾಡಿ ಬೈಯೋದಕ್ಕಿಂತ ಅಥವಾ ತೆಗಳೋದಕ್ಕಿಂತ ಅವರಲ್ಲಿರ್ತಕ್ಕಂತಹ ಒಂದು ಕಲೆಯನ್ನು ಹೊರಗೆ ತಂದಾಗ ಅವರು ಅದರಲ್ಲಿ ಖಂಡಿತ ಏನನ್ನಾದರೂ ಸಾಧಿಸ್ಬೋದು. ಅವ್ರ ಬಾಳಲ್ಲೂ ಹೊಸ ಬೆಳಕು ಖಂಡಿತ ಮೂಡುತ್ತೆ. ನೋಡಿ, ಯಾವುದೇ ಒಂದು ಕೆಲಸ ಮಾಡುವಾಗ ಧೈರ್ಯದಿಂದ ಕೆಲಸ ಮಾಡಬೇಕು. ಅಲ್ಲಿ ಮುನ್ನುಗ್ಗಿದಾಗ ಮಾತ್ರ ಆ ಒಂದು ಗುರಿಯನ್ನು ಮುಟ್ಟೋಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ವಿಭಿನ್ನತೆಯಲ್ಲೂ ಇನ್ನೂ ಹೆಚ್ಚೆಚ್ಚು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಮಕ್ಕಳಲ್ಲಿ ಮೊದಲು ಧೈರ್ಯವನ್ನು ತುಂಬಬೇಕು. ಹಾಗೆಯೇ ಆತ್ಮಸ್ಥೈರ್ಯ ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನಮ್ಮ ಆತ್ಮಸ್ಥೈರ್ಯನೇ ನಮಗೆ ಒಂದು ಮನೋಸ್ಥೈರ್ಯವನ್ನು ತಂದುಕೊಡೋದಷ್ಟೇ ಅಲ್ಲ, ನಮ್ಮ ಒಂದು ಸಕಾರಾತ್ಮಕ ಆಲೋಚನೆಗಳಿಂದ ನಾವು ಏನನ್ನಾದರೂ ಮಾಡ್ಬೋದು ಅನ್ನೋ ಒಂದು ಧೈರ್ಯ ನಮ್ಮನ್ನು ಅದಕ್ಕೆ ಸಾರ್ಥಕತೆ ಕೊಡುತ್ತೆ. ಇನ್ನು ನಂಬಿಕೆ ಅನ್ನೋದು, ಯಾಕೆಂದರೆ ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಂಬಿಕೆ ಇರಬೇಕು. ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಮಗೆ ನಂಬಿಕೆ ಇಲ್ಲ ಅಂದಾಗ ಖಂಡಿತ ಸೋಲಾಗುತ್ತೆ ಅಲ್ವಾ? ಅಯ್ಯೋ ನನ್ನ ಕೈಯಿಂದ ಇದಾಗುತ್ತಾ, ನಾನು ಇದನ್ನ ಮಾಡ್ಬೋದಾ, ಹಾಗೆ ಹೀಗೆ ಅಂತ ನಾವು ಬರೀ ಯೋಚನೆ ಮಾಡ್ತಾ ಕೂತಾಗ ಯಾವ ಕೆಲಸ ಆಗೋದಿಲ್ಲ. ಸೊ ಪ್ರಯತ್ನ ಅಂತೂ ಖಂಡಿತ ಇರಬೇಕು, ಆಮೇಲೆ ಅದ್ರ ಫಲಾನುಫಲ ಯೋಚನೆ ಮಾಡೋದು ಅಲ್ವಾ? ಹಾಗಾಗಿ ನಾವು ಯಾವುದೇ ಕೆಲಸಗಳನ್ನು ಮಾಡುವಾಗ ಮೊದಲು ಅದರ ಕಡೆ, ಪ್ರಯತ್ನದ ಕಡೆ ನಾವು ಗಮನ ಕೊಡಬೇಕು. ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ಮಾತನಾಡ್ತಾ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಗಮನ ಕೊಡದೆ ಅವುಗಳ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡದೇ ಇದ್ದರೆ ನಾವು ಎಲ್ಲೂ ಗೆಲ್ಲೋಕ್ಕೆ ಆಗೋದೇ ಇಲ್ಲ. ಸೊ ಗೆಲುವು ನಮ್ಮನ್ನು ಹುಡ್ಕೊಂಡು ಬರಬೇಕು ಅಥವಾ ನಾವು ಗೆಲುವಿನ ಹಾದಿಯಲ್ಲಿ ಸಾಧನೆ ಮಾಡಬೇಕು ಅಂತಂದರೆ ಮೊದಲು ನಾವು ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ಯೋಚನೆ ಮಾಡೋದಾಗಲಿ, ಕೇವಲವಾಗಿ ಮಾತಾಡೋದಾಗಲಿ ಬಿಟ್ಬಿಡಬೇಕು. ನಮ್ಮ ಸಾಧನೆಗಳೇನು, ನಮ್ಮ ವಿಚಾರಗಳೇನು, ನಾವು ಯಾವ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ ತಂದುಕೊಂಡು ಅವುಗಳನ್ನು ಕಾರ್ಯಗತ ತರೋದಕ್ಕೆ, ಕಾರ್ಯಗತ ರೂಪಕ್ಕೆ ಇಳಿಸೋದಕ್ಕೆ ನಾವು ಪ್ರಯತ್ನ ಮಾಡಬೇಕು ಸ್ನೇಹಿತರೆ. ಅಂದಾಗ ಮಕ್ಕಳು ಕೂಡ ಏನನ್ನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ಮಕ್ಕಳಲ್ಲಿ ಪ್ರೇರಣಾತ್ಮಕ ಗುಣಗಳನ್ನು ಬೆಳೆಸಬೇಕು. ನಾವು ಪ್ರೇರಣೆ ಮಾಡಬೇಕು. ಹೀಗೆ ಮಾಡಿ, ನಿಮ್ಮಿಂದ ಇದು ಸಾಧ್ಯ ಅಂತ ಹೇಳಿದಾಗ ಮಾತ್ರ ಮಕ್ಕಳು ಖಂಡಿತ ಒಂದು ಹಂತಕ್ಕೆ ಬೆಳೆದು ನಿಲ್ತಾರೆ ಸ್ನೇಹಿತರೆ. ಮತ್ತೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ತೆ ಸ್ನೇಹಿತರೆ.